Welcome back Tanu Cooking Hut. ಅದೇ ಅನ್ನ, ಸಾಂಬಾರು, ಪಲಾವ್, ರೈಸ್ ಬಾತ್ ತಿಂದು ಬೇಜಾರಾಗಿದ್ದರೆ ನಾ ಮಾಡೋ ಈ ಮಿಕ್ಸ್ಡ್ dal Khichdi ಒಮ್ಮೆ ಮಾಡ್ಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ. ಮೊದಲಿಗೆ ಒಲೆ ಹತ್ತಿಸಿ ಒಂದು ಕುಕ್ಕರ್ ಇಡೋಣ. ಫ್ರೆಂಡ್ಸ್, ನಾನಿಲ್ಲಿ ಎಣ್ಣೆ ಹಾಕಿಬಿಟ್ಟಿದ್ದೀನಿ, ವಿಡಿಯೋ ಆನ್ ಆಗಿರಲಿಲ್ಲ. 3 ಸ್ಪೂನ್ ಎಣ್ಣೆ, 2 ಸ್ಪೂನ್ ತುಪ್ಪ ಹಾಕಿ ಕಾದ ನಂತರ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, 2 ಲವಂಗ, 2 ಗಡ್ಡೆ ಜಜ್ಜಿರೋ ಬೆಳ್ಳುಳ್ಳಿ, ನಂತರ ಕರಿಬೇವು, ಸ್ವಲ್ಪ ಇಂಗು, ಒಂದು ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ. ಈರುಳ್ಳಿ ಬೆಂದ ನಂತರ 2 ಕಟ್ ಮಾಡಿದ ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ. ಟೊಮೊಟೊ ಬೇಯಲು ಬಿಡಿ. ಈಗ ಟೊಮೊಟೊ ಬೆಂದಾಗಿದೆ. ಅರ್ಧ ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನ್ ಗರಂ ಮಸಾಲ ಪುಡಿ, 1 ಸ್ಪೂನ್ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ. ಈಗ ಬೇಳೆ ಹಾಕೋಣ. ಅರ್ಧ ಬೌಲ್ ಮಸೂರು ಬೇಳೆ, ಅರ್ಧ ಬೌಲ್ ತೊಗರಿ ಬೇಳೆ ಮತ್ತು ಅರ್ಧ ಬೌಲ್ ಹೆಸರು ಬೇಳೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಈಗ ತೊಳೆದಿರೋ ಅಕ್ಕಿ ಹಾಕೋಣ. ಫ್ರೆಂಡ್ಸ್, ಈ ದಾಲ್ ಕಿಚಡಿನ ಮೈಗೆ ಹುಷಾರಿಲ್ದವ್ರಿಗೆ ಮಾಡಿಕೊಟ್ರೆ ನಾಲ್ಗೆಗೂ ರುಚಿ ಅನಿಸುತ್ತೆ ಮತ್ತು ಹೊಟ್ಟೆನೂ ತುಂಬುತ್ತೆ. ನಾನಿಲ್ಲಿ 1 ಕಪ್ ಅಕ್ಕಿ, ಅರ್ಧ ಅರ್ಧ ಬೌಲ್ ಬೇಳೆ ತಗೊಂಡಿದ್ದೀನಿ. ಹಾಗಾಗಿ 2 ಕಪ್ ನೀರು ಅಕ್ಕಿಗೆ, ಇನ್ನೆರಡು ಕಪ್ ನೀರು ಬೇಳೆಗೆ, ಒಟ್ಟು 4 ಕಪ್ ನೀರು ಹಾಕ್ತಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಕಿಚಡಿ ಮಾಡ್ತಿದ್ದೀನಿ. ಹೀಗೆ ಮಾಡೋದ್ರಿಂದ ಈಸಿನೂ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ. ಒಂದು ಸಾರಿ ಬೇಳೆ ಅನ್ನ, ಒಂದು ಸಾರಿ ಒಗ್ಗರಣೆ ಮಾಡೋದ್ರಿಂದ ಲೇಟ್ನೂ ಆಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೀಗೇ ಮಾಡೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಯಲಿ. ಈಗ ಕಟ್ ಮಾಡಿದ ಕೊತ್ತಂಬರಿ ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ 5 ವಿಸಿಲ್ ಕೂಗ್ಸೋಣ. ನೋಡಿ, ಈಗ ಕೂಗಾಗಿದೆ. ಓಪನ್ ಮಾಡಿ ಕಿಚಡಿ ಬೆಂದಾಗಿದೆ. ಈಗ 1 ಕಪ್ ನೀರು ಹಾಕಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಮೊದಲೇ ಜಾಸ್ತಿ ನೀರು ಹಾಕಿದರೆ ಕುಕ್ಕರ್ ಮೇಲೆಲ್ಲ ಉಕ್ಕಿ ಬಿಡುತ್ತೆ. ಹಾಗಾಗಿ ಅಕ್ಕಿ ಬೇಳೆಗೆ ಎಷ್ಟು ನೀರು ಬೇಕೋ ಅಷ್ಟೇ ಹಾಕಿರೋದು. ಈಗ ಮಿಕ್ಸ್ ಮಾಡಿ ಹಾಗೆ 1 ನಿಮಿಷ ಕುದಿಯಲು ಬಿಡಿ. ಫ್ರೆಂಡ್ಸ್, ಈಗ ಮಿಕ್ಸ್ಡ್ masur dal Khichdi ರೆಡಿಯಾಗಿದೆ. ಈ ಕಿಚಡಿನ ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿನ್ನಿ. ಫ್ರೆಂಡ್ಸ್, ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.